ಅದ್ರ ಹೊರತಾಗಿನೂ ಎಲ್ಲೂ ಒಂದು ಚೂರು ಹೆಚ್ಚು ಕಡಿಮೆ ಆಗಿಲ್ಲ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಮ್ಮ ರುಕ್ಮಿಣಿಯವರ ಕಾಸ್ಟ್ಯೂಮ್ ಇದೆಯಲ್ಲ, ಅದು ಇವಾಗ ಮನೆ ಮಾತು. ಇವಾಗ <laughs> ಕೆಲವೊಂದು ಕಡೆಗಂತೂ ಥಿಯೇಟ್ರಲ್ಲಿ ಹೆಣ್ಮಕ್ಳು ಅದೇ ರೀತಿ ರೆಡಿಯಾಗಿ ಬಂದಿರೋದು ಕೂಡ ಇದೆ.
ಹೌದು, ರೆಡಿಯಾಗಿ ಫೋಟೋಸ್ಗಳಾಗ್ತಾ ಇದ್ದಾರೆ. ಹೌದು,
ಅದ್ರ ಬಗ್ಗೆ ಏನಾದರೂ ವಿಶೇಷ ಮುತುವರ್ಜಿ ವಹಿಸಿದ್ರೆ ತಾವು?
ಅಂದರೆ ನಮಗೆ ಇನ್ನೊಂದೇನಿತ್ತು ಅಂದರೆ ರಿಷಬ್ಗೆ ತುಂಬ ಕ್ಲಾರಿಟಿ ಇತ್ತು. ಇವಾಗ ರಾಜ ಅಂದರೆ ನಮ್ಮದು ಸೌತ್ ಕೆನರಾ ರೀಜನಲ್ಲಿರೋಂಥವ್ರು, ಒಂದು ಗುತ್ತು ಮನೆ ಅಲ್ಲೇ ಒಂದು ಸ್ವಲ್ಪ ಬಿಗ್ಗರ್ ವರ್ಷನ್ ಆ ಥರದ.
ಹೌದು ಹೌದು
ನಮ್ಮದು ನೀವು ನೋಡಿದ್ರೂ ಸೆಟ್ ಕೂಡ ರೂಫಲ್ಲೆಲ್ಲ ಹುಲ್ಲಿನ ಇದಿದೆ, ಅದೇ ಥರನೇ ಇಟ್ಕೊಂಡಿರೋದು. ಅಂದರೆ ಪ್ಯಾಲೇಸ್ ಅಷ್ಟು ಒಂದು ಲಾರ್ಜರ್ ದ್ಯಾನ್ ಲೈಫ್ ಥರದ್ದಲ್ಲೇನು ಬಿಲ್ಡ್ ಮಾಡಿರಲಿಲ್ಲ. ಸೊ ಅದಕ್ಕೆ ಕರೆಕ್ಟಾಗಿ ಕಾಸ್ಟ್ಯೂಮ್ ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ನಾವು ಹೋಗಬೇಕಾಗಿತ್ತು. ತುಂಬ ಟೂ ಮಚ್ ರಿಚ್ನೆಸ್ಸು ಇರಬಾರ್ದು, ಬಟ್ ಆಥೆಂಟಿಸಿಟಿ ಇರಬೇಕಾಗಿತ್ತು ನಮಗೆ ಎವ್ರಿ ಕಾಸ್ಟ್ಯೂಮಲ್ಲಿ. ಆ್ಯಂಡ್ ಎವ್ರಿ ಕ್ಯಾರೆಕ್ಟರ್ ಅವ್ರು ಬರೆದಿರೋ ರೀತಿಗೆ ಆ ಕಾಸ್ಟ್ಯೂಮ್ should ಒಂದು ಸ್ಟೋರಿ ಹೇಳೋ ಥರದ್ದು ಇರಬೇಕಾಗಿತ್ತು ಕಾಸ್ಟ್ಯೂಮ್ಗೆ. ಆ್ಯಂಡ್ ಕಾಸ್ಟ್ಯೂಮ್ ಕೂಡ ಈ ಥರದ ಸಿನಿಮಾಗಳಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ಆಗುತ್ತೆ. ಅವ್ರು ಆ ಕಾಸ್ಟ್ಯೂಮ್ ಹಾಕೊಂಡಾಗ ಅವ್ರು ಆ ಕ್ಯಾರೆಕ್ಟರ್ ಫೀಲ್ ಆಗಬೇಕು ಅವ್ರಿಗೆ. ಸೊ ಆವಾಗ ನಾವು ತುಂಬ ಡೀಟೇಲಿಂಗಿಗೆಲ್ಲನೂ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ಇದನ್ನು ಲುಕ್ ಟೆಸ್ಟ್ಗಳನ್ನು ಮಾಡಿ, ಬೇರೆಯವ್ರ ಮೇಲಾಗಲಿ ರುಕ್ಮಿಣಿಯವ್ರ ಮೇಲೆ ಮಾಡಲಿ, ಫೋಟೋಶೂಟ್ಗಳನ್ನು ಮಾಡಿ, ಅಪ್ರೂವಲ್ಸ್ ತೊಗೊಂಡು ಎವ್ರಿ ಸ್ಟೇಜ್ ರಿಫೈನ್ ಮಾಡಿ, ಜ್ಯುವೆಲ್ರಿಯಿಂದ ಫುಟ್ವೇರ್ ಆ್ಯಂಡ್ ಆ ಸಿಲ್ಕ್ಸ್ ಏನು ನಾವು ಇಂಡಿಯನ್ ಟ್ರೆಡಿಷ್ನಲ್ ಸಿಲ್ಕ್ಸ್ ಯೂಸ್ ಮಾಡಿದ್ದೀವಿ, everything we have given that importance to all the details. Some time ಏನಾಗುತ್ತೆ, ಇಷ್ಟು ದೊಡ್ಡ ಸಿನಿಮಾ ಆದಾಗ ರುಕ್ಮಿಣಿ ಅವ್ರದ್ದಂತ ಅಲ್ಲ, ರಿಷಬ್ ಅವ್ರ ಕ್ಯಾರೆಕ್ಟರಲ್ಲಿ ಆಗಿರ್ಬೋದು ಆ್ಯಂಡ್ ನಮ್ಮ ಕುಲಶೇಖರ ಅವ್ರದ್ದು ಕ್ರೌನ್ ಮಾಡಿಸಿರೋದಾಗಿರ್ಬೋದು, ಪ್ರತಿಯೊಂದೂ ಎವ್ರಿ ಸ್ಟೇಜ್ ಅಂದರೆ ಇಂಚಿಂಚು ಅಲ್ಲಿ ನಿಂತು ಮಾಡಿಸಿರೋಂಥದ್ದು ಅದು.
ಹೌದು ಹೌದು ಹೌದು. ತುಂಬ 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 ತಲೆ ಬಿಸಿಯಾಗಿದ್ದು ಆ ಥರದ್ದು ಏನಾದ್ರು ಇದೆಯಾ? ಏನೋ ಹೊಂದದೇನೆ ಅಥವಾ?
ಕ್ರೌನ್ದು ಒಂದು ದೊಡ್ಡ ಸ್ಟೋರಿನೇ ಇದೆ ಅದು. ಆ್ಯಕ್ಚುಲಿ ಕ್ರೌನ್ದು ರಿಷಬ್ ನನಗೆ ಹೀಗೆ ಬೇಕು ಅಂತ ಹೇಳಿದರು. ಅದರಲ್ಲಿ ಅಶ್ವಿನಿ ದೇವತೆಗಳು, ಒಂದಿಷ್ಟು ದೇವತೆಗಳನ್ನೆಲ್ಲ ಪ್ಲೇಸ್ ಮಾಡಿಬಿಟ್ಟು 8 ದಿಕ್ಕುಗಳಲ್ಲಿ ಅದನ್ನು ಡಿಸೈನ್ ಮಾಡಿದ್ವಿ. ಈ ಡಿಸೈನ್ ಮಾಡೋದು ರೆಫರೆನ್ಸ್ ಕೊಡೋದು is easy, ಅದನ್ನು ಕೊಟ್ಟಾದ್ಮೇಲೆ ಅದನ್ನು ಅಚೀವ್ ಮಾಡಿ ತೋರಿಸ್ಬೇಕಲ್ಲ. Because Rishabh ಮತ್ತು ಅರವಿಂದ್ ಎಷ್ಟು ಪರ್ಟಿಕ್ಯುಲರ್ ಅಂದರೆ ಅದನ್ನು ತೋರಿಸಿದ್ರೆ ಅದು ಹಾಗೇ ಇರಬೇಕು. ಈಗ ಒಂದು ಸೋಲ್ಜರ್ ಸ್ಲಿಪ್ಪರ್ಸು ರೆಡಿ ಮಾಡಿಸಿರೋದು ಥೌಸಂಡ್ಸ್ ಟುಗೆದರ್ ಚಪ್ಪಲ್ ನಾವು ಡಿಸೈನ್ ಮಾಡಿ ರೆಡಿ ಮಾಡಿಸಿದ್ವಿ. ಇವನ್ ಚಪ್ಪಲ್ ಇವತ್ತಿಗೆ ನೋಡಿ ಎಷ್ಟು ಕಾಣಿಸುತ್ತೆ ಅದು ಅಂತ ಅನ್ಸುತ್ತೆ, ಬಟ್ ಅವತ್ತಿನ ದಿನಕ್ಕೆ ಅದು ಇಂಪಾರ್ಟೆಂಟ್ ಆಗಿತ್ತು. ಅದರಲ್ಲಿ ಒಂದು ವೈಟ್ ಥ್ರೆಡ್ ಇತ್ತು ಹಿಂಗೆ. ಸೊ ಅದನ್ನು ಕೂಡ ನೋಡಿ ಇದ್ಯಾಕೆ ವೈಟ್ ಥ್ರೆಡ್ ಇದೆ ಅಂತೆಲ್ಲ ಅಂದ್ಕೊಂಡು ಕೇಳ್ತಿದ್ರು. ನಾವು ಇದು ಎಲ್ಲಿ ಕಾಣಿಸುತ್ತೆ, ಕಾಲಿಡ್ತಾರಲ್ಲ ಅಂತ. ಬಟ್ ಸ್ಟಿಲ್ ಅವರಷ್ಟು ನೋಡ್ತಿದ್ದಾರೆ, ನಾವು ಅದು ಮಾಡಬೇಕು, ಅದನ್ನು ಚೇಂಜ್ ಮಾಡ್ತಿದ್ವಿ. ಆ ಥರದಲ್ಲಿ ಈ ಕ್ರೌನ್ದೊಂದು ಒಂದು ಬ್ಯೂಟಿಫುಲ್ ಸ್ಟೋರಿ. ಅದು ಎಷ್ಟು ಟೆನ್ಷನ್ ಕೊಡ್ತು ಕ್ರೌನ್ ಮತ್ತು ಆರ್ಮರ್ಸ್ ಅಂದರೆ ನನಗೆ. ಫಸ್ಟ್ ಟೈಮ್ ನಾನು ಆರ್ಮರು ತೊಗೊಂಡಿದ್ದಿದ್ದು ಅದು. ಥೌಸಂಡ್ಸ್ ಆಫ್ ಆರ್ಮರ್ ಆಗಬೇಕಾಗಿತ್ತು. ಬರ್ತಾರೆ, ಟೀಮ್ಗಳನ್ನು ಕರೆಸ್ತೀವಿ, ನಾವು ಹೇಳಿದ ಥರದ್ದು ಅಚೀವ್ ಮಾಡೋಕ್ಕಾಗ್ತಿಲ್ಲ. ಆ ಪೇಂಟ್ ನಮಗೆ ಆ ಮೆಟಾಲಿಕ್ ಪೇಂಟ್ ಫಿನಿಶಿಂಗ್ ಬೇಕಿತ್ತು, ಅದನ್ನು ಅಚೀವ್ ಮಾಡೋದಕ್ಕಾಗ್ತಿಲ್ಲ. ಇಲ್ಲ ವೆಯ್ಟ್ ಜಾಸ್ತಿ ಆಗುತ್ತೆ, ಅದನ್ನು ಕ್ಯಾರಿ ಮಾಡೋದಕ್ಕಾಗಲ್ಲ, ಸೊ ಲೈಟ್ ವೆಯ್ಟ್ ಬೇಕು. ಅದರಲ್ಲಿ ಬೇರೆ ಬೇರೆ ಏನೇನೋ ಎಕ್ಸ್ಪ್ಲೋರ್ ಮಾಡಿಬಿಟ್ವಿ, ಬೇರೆ ಬೇರೆ ಮಟೀರಿಯಲ್ಸಿಂದ ಲೈಟ್ ವೆಯ್ಟ್ ವರ್ಷನ್ಸ್ ಮಾಡಿಬಿಟ್ಟು ಡಮ್ಮಿ ಮಾಡಿಸ್ಬಿಟ್ಟು ಅದರಲ್ಲಿ ಒರಿಜಿನಲ್ ಇಟ್ಕೊಂಡು ಈ ಥರದ್ದೆಲ್ಲ. ಆ ಪ್ರೋಸೆಸ್ ಎಲ್ಲ ಲೈಕ್ ಎವ್ರಿ ಡೇ ಟೆನ್ಷನ್. ಅಂದರೆ ನಿದ್ದೆ ಮಾಡಿದ್ರು ಹಾರ್ಡ್ಲಿ ಇದೆಲ್ಲ ಕೆಲಸ ಮುಗಿಸು, ಮನೆಗೆ ಹೋಗು, ಮಕ್ಳ ಜೊತೆಗೆ ಸ್ವಲ್ಪ ಹೊತ್ತಿರು, ಮತ್ತು ಮಕ್ಕಳು ಮಲ್ಕೊಂಡ್ಮೇಲೆ ರಾತ್ರಿ ಮತ್ತೆ ವಾಪಸ್ ಬೇಸಿಗೆ ಬಾ, ಮತ್ತೆ ಕುತ್ಕೊಂಡು ಕೆಲಸ ಮಾಡಿಸು, ಈ ಥರದ್ದೆಲ್ಲ ಬ್ರೈನ್ ಸ್ಟಾರ್ಮಿಂಗ್ ಮಾಡ್ತಿದ್ವಿ ನೈಟೆಲ್ಲ, ಲೇಟ್ ನೈಟು. ಈವನ್ ಶೂಟ್ ಆದಮೇಲೆ ಬಂದು ಈ ನ್ಯೂ ರಿಕ್ವೈರ್ಮೆಂಟ್ಸ್ ಬರುತ್ತೆ. ರಿಷಬ್ ಎಲ್ಲ ತುಂಬ ಕ್ರಿಯೇಟಿವ್ ಆಗಿ ಏನಾದರೂ ಸಡನ್ನಾಗಿ ಟೀಮ್ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ರು, ಚೇಂಜ್ ಮಾಡಿಬಿಟ್ರು, ಕರೀತಾರೆ ಈವ್ನಿಂಗ್ ಮೀಟಿಂಗ್. ಇವಾಗ ನಾಳೆ ಒಂದು 600 ಕಾಸ್ಟ್ಯೂಮ್, 600 ಕಾಸ್ಟ್ಯೂಮ್ಸ್ ಅಂದರೆ ನಮಗೆಲ್ಲದೂ ಹೊರಗಡೆಯಿಂದನೇ ಬಂದು ರೆಡಿ ಮಾಡಬೇಕು, ಆಲ್ ಆಫ್ ಎ ಸಡನ್ ಕೇಳಿದ್ರೆ ಅಂತ. ಬಟ್ ಅವ್ರಿಗೆ ಏನಂದರೆ ನನ್ನ ಮೇಲಿರೋ ಟ್ರಸ್ಟು, ಆಗತ್ತೆ ನೀನು ಮಾಡ್ತೀಯ ಬಿಡು ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಇವರು ಅರವಿಂದ್ ಅವರು ಆಗತ್ತೆ ಬಿಡಿ ಮಾಡ್ತೀರಾ ಅಂತ. ಸೊ ಇಷ್ಟು ಹೇಳಿದ್ಮೇಲೆ ಆ ಟ್ರಸ್ಟ್ನ ಉಳಿಸ್ಕೊಬೇಕಲ್ವ. ಒನ್ ಡೇ ನೈಟು ಅಂತೂ ಅದು ಆ ರುಕ್ಮಿಣಿಯವ್ರನ್ನ ರಿವೀಲ್ ಮಾಡೋ ಸೀನಲ್ಲಿ ಆ ಬ್ಲ್ಯಾಕ್ ಪೀಪಲ್ದು ನಂಬರ್ಸ್ ಇನ್ಕ್ರೀಸ್ ಮಾಡಿಬಿಟ್ರು. 11:30ಗೆ ರಿಷಬ್ ಕಾಲ್ ಮಾಡಿದರು ನನಗೆ, ಈ ಥರ ನನಗೆ ನಾಳೆ ಇಷ್ಟು ಕಾಸ್ಟ್ಯೂಮ್ ಬೇಕು. ಅಲ್ಲ ಇವಾಗ ಎಲ್ಲಿಂದ ರೆಡಿ ಮಾಡೋದು, ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿದೆ, ಬಟ್ ಕುಂದಾಪುರ ಅಲ್ಲೂ ಚಿಕ್ಕ ಟೌನ್, ಅಷ್ಟೊಂದೆಲ್ಲ ಏನೂ ಸಿಗಲ್ಲ ಅಂತ. ಇಲ್ಲ ಬೇಕೇ ಬೇಕು, ಬೆಳಗ್ಗೆ ಇಷ್ಟು ನಂಬರ್ ನನಗೆ ಬೇಕು ಸೆಟ್ಟಲ್ಲಿ ಅಂತ. ಸೊ ನೈಟೆಲ್ಲ ಹೋಗಿ ಅಂಗಡಿ ಬಾಗಿಲುಗಳು ಬಡ್ದು ಬೇಸಲ್ಲಿ ಏನೇನಿದೆ ಹುಡುಕಿ ರಾತ್ರೋರಾತ್ರಿ ಡೈಯಿಂಗ್ ಮಾಡಿಸಿ ಏನೆಲ್ಲ ಮಾಡಿ ಬೆಳಗ್ಗೆಗೆ ಅಷ್ಟು ಕಾಸ್ಟ್ಯೂಮ್ ರೆಡಿ ಮಾಡಿದ್ವಿ.
ಸದ್ಯ ರಾತ್ರಿ ಒಂದ್ಸರಿ ಮತ್ತೆ ಸ್ಕೂಟರ್ ಸ್ಟಾರ್ಟ್ ಮಾಡಲಿಲ್ಲ ನೀವು?
ಇಲ್ಲ, ಆಮೇಲೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅದು ರೆಡಿ ಮಾಡಿ ಕೊಟ್ಮೇಲೆ. ಆಮೇಲೆ ನೋ ಅಂತ ಹೇಳೋದಕ್ಕೆ ಮನಸ್ಸಾಗಲ್ಲ. ಈ ಥರದ ಸಿನಿಮಾ, ಈ ಥರದ ಟೆಕ್ನಿಷಿಯನ್ಸ್, ಈ ಥರ ಡೈರೆಕ್ಟರ್ ಇದ್ದಾಗ ಏನಾದರೂ ಆಗಲಿ ಹೇಗಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡು ಒಂದು ಮೋಟಿವ್ ಬರುತ್ತೆ.
ಅಲ್ಲ ನೋಡಿ ನೀವು.